ಲೊಕೇಶನ್ ಬೇಸಿಸ್ನಲ್ಲಿ ಬೈಲೀಡ್ಸ್ ಅನ್ನು ಹೇಗೆ ಫಿಲ್ಟರ್ ಮಾಡುವುದು ಎಂದು ಇಂದು ನಾವು ನಿಮಗೆ ತೋರಿಸುತ್ತೇವೆ. ಮೊಟ್ಟಮೊದಲಿಗೆ ನೀವು ಇಂಡಿಯಾಮಾರ್ಟ್ನ ಸೆಲ್ಲರ್ ಪ್ಯಾನೆಲ್ಗೆ ಲಾಗಿನ್ ಮಾಡಿ. ನಂತರ ಎಡಭಾಗದಲ್ಲಿ ಕೊಟ್ಟಿರುವ ಟ್ಯಾಬ್ಸ್ನಲ್ಲಿನ ಬೈಲೀಡ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರಿಲೆವೆಂಟ್ ಲೀಡ್ಸ್ ಅಥವಾ ರೀಸೆಂಟ್ ಲೀಡ್ಸ್ ಟ್ಯಾಬ್ನಲ್ಲಿ ನಿಮಗೆ ಲೊಕೇಶನ್ನ ಫಿಲ್ಟರ್ ಸಿಗುತ್ತೆ. ಈ ಫಿಲ್ಟರ್ನ ಮೂಲಕ ಯಾವ ಸಿಟಿ, ಸ್ಟೇಟ್ ಅಥವಾ ಕಂಟ್ರಿನ ಬೈಲೀಡ್ಸ್ ನಿಮಗೆ ಕಾಣುತ್ತಿವೆ ಎಂದು ನೀವು ಚೆಕ್ ಮಾಡಬಹುದು. ನೀವು ಲೊಕೇಶನ್ ಬಾಕ್ಸ್ ಅನ್ನು ನೋಡಿದರೆ ಅಲ್ಲಿ ನಿಮಗೆ ಹೋಮ್ ಸಿಟಿ ಕಾಣುತ್ತೆ. ಉದಾಹರಣೆಗೆ ಈ ಕೇಸ್ನಲ್ಲಿ ಇಲ್ಲಿ ನೋಯಿಡಾ ಕಾಣ್ತಾ ಇದೆ. ಈಗ ನೀವು ಇದನ್ನು ಸೆಲೆಕ್ಟ್ ಮಾಡಿ, ನೀವು ನಿಮ್ಮ ಸಿಟಿನ ಎಲ್ಲಾ ಬೈಲೀಡ್ಸ್ ಅನ್ನು ನೋಡಬಹುದಾಗಿದೆ. ಇಲ್ಲಿ ನಿಮ್ಮ ಹೋಮ್ ಸ್ಟೇಟ್ ಸಹ ಕಾಣುತ್ತೆ. ಉದಾಹರಣೆಗೆ ಇಲ್ಲಿನ ಹೋಮ್ ಸ್ಟೇಟ್ ಉತ್ತರ್ ಪ್ರದೇಶ್ ಆಗಿದೆ. ನೀವು ಹೋಮ್ ಸ್ಟೇಟ್ ಅಥವಾ ಅದರ ನಿಯರ್ ಬೈ ಸ್ಟೇಟ್ಸ್ನ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಯೂ ಸಹ ಬೈಲೀಡ್ಸ್ ಅನ್ನು ನೋಡಬಹುದಾಗಿದೆ. ಅದೇ ರೀತಿ ನೀವು ಫಾರಿನ್ ಬೈ ಲೀಡ್ಸ್ ಅನ್ನು ನೋಡಬೇಕಾದರೆ ನೀವು ಇಲ್ಲೇ ಫಿಲ್ಟರ್ ಅಪ್ಲೈ ಮಾಡಿಕೊಂಡು ಚೆಕ್ ಮಾಡಬಹುದು. ನೀವು ಯಾವುದೇ ಸ್ಪೆಸಿಫಿಕ್ ಸಿಟಿ, ಸ್ಟೇಟ್ ಅಥವಾ ಕಂಟ್ರಿನ ಬೈಲೀಡ್ಸ್ ಅನ್ನು ನೋಡಬೇಕಾದರೆ ಸರ್ಚ್ ಬಾಕ್ಸ್ನಲ್ಲಿ ಆ ಪ್ರದೇಶದ ಹೆಸರನ್ನು ಹಾಕಿ ಬೈಲೀಡ್ಸ್ ಅನ್ನು ನೋಡಬಹುದಾಗಿದೆ. ಈ ರೀತಿಯಲ್ಲಿ ನೀವು ಯಾವುದೇ ಲೊಕೇಶನ್ನ ಬೈಲೀಡ್ಸ್ ಅನ್ನು ಫಿಲ್ಟರ್ ಮಾಡಬಹುದಾಗಿದೆ.